ಅವನ್ಲೇ ಬರ್ಲ್ ತಡಿ, ಅವನು ಅವನಿಗೆ ಅವನು ಅವನ ಹುಡುಗಿನೇ ಕೇಳ್ತೀನಿ. ನಾಚಿಗೆ ಇರ್ಲಾರ ಸೋಮ ನಾನು.
ಒಂದ್ಲ್ಯಾಗ ನಾನು ನಾಲ್ಕು ನಾಲ್ಕು ಮಿನಿಟ್ ಮಿಸ್ ಮಾಡಕತ್ತೀನಿ ಅಂತ ಹೇಳಿ ನಾನು ಅವನಿಗೆ.
ಹೌದಾ?
ಅವನಿಗೆ ಗೊತ್ತಿರ್ಲಾರಂಗ ಅವನ ಹುಡುಗಿಗೆ ಕಾಳಾಕ್ ನಾನು ಗೊತ್ತಿಲ್ಲ ನನಗೆ ಬಾ ಇನ್ನ ಹ್ಮ್ ಹಾಕ್ತಾನ ಮಾಡೀನಿ ಇವಾಗ.
ಗ್ರೇಟ್ ಅಲ್ಲ ನೀನು. ಯವ್ವ ಯವ್ವ ಯವ್ವ, ಅವ್ರ ಹುಡುಗಿ ಕೇಳಕತ್ತೆ. ಯಪ್ಪೋ, ಏನಿದ್ದರೆ ಇವನ್ ಮಿತ್ರದ್ರೋಹಿ ಇಲ್ಲ ನೀನ್, ಸೇಮ್ ಟು ಸೇಮ್ ಮಿತ್ರದ್ರೋಹಿ ನೀನ್.
ನನಗೇನು ಹುಡುಗಾಳ ಅನ್ನಕ್ಕೆ ನೀನು ನನಗ್ ಹುಡುಗಿ ನನಗ್ ಹುಡುಗಿ ಇಲ್ಲ, ಮತ್ತೆ ನಾನೇನ್ ಮಾಡ್ಲಿ ಹೇಳು?
ಮಿತ್ ಏ ನಿನ್ ಮಿತ್ರದ್ರೋಹ ಇಲ್ಲ, ನಿನ್ ಮಿತ್ರದ್ರೋಹಿ ಅಂದ್ರೆ ಮಿತ್ರ. ಅವನ ಹುಡುಗಿ ಹೆಂಗ್ ಕಾಳಾಕತ್ತ ಕೇಳಿ ಹಚ್ಚಿಬೇಕಲ್ಲೇ. ಅಲ್ಲಲೇ, ಕೇಳಿಗೇಸಿ ಹಚ್ಕೊಡಪ್ಪ ಅನ್ಬೇಕಪ್ಪ. ಹಚ್ಕೊಟ್ರೆ ಹಚ್ಕೊಡ್ತಾನೆ, ಇಲ್ಲ ಅಂದ್ರೆ ಇಲ್ಲ. ನೀನು
ನಿನ್ನ ಹುಡುಗಿನ ಹಚ್ಕೊಡ್ತೀನಿ ನನಗೆ.
ನನ್ನ ಹುಡುಗಿಯರಿಲ್ಲ. ನಾನು ನಾಲ್ಕು ಲಾಕ್ ಗೇಸಿ ಫಾಲೋ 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 ಹೊಡ್ಯಾಕತ್ತೀನಿ ಇನ್ಸ್ಟಾಗ್ರಾಮ್ದಾಗ. ನೋಡ, ನಾನು ಫಾಲೋ ಫಾಲೋಯಿಂಗ್ದಾಗ ಹೋಗಿ ಎಷ್ಟು ತುಂಬ್ಯಾವ. ಹ್ಮ್
ನನಗ ಅವ್ನು ಹಚ್ಕೊಡ್ಲಿಲ್ಲ, ಅವ್ನು ಅವ್ನು ಬೇರೆ ಅದ್ರ ಸರಿ ಕೇಳಿನಿ, ಅದ್ರ ಸಲಿಗೆ ಅವ್ನಿಗೆ ಗೊತ್ತಿರ್ಲಾರಂಗಾನೆ ನಡ್ಸೀನಿ ಸಣ್ಣ.
ಹ್ಮ್
ಅವ್ನಿಗೆ ಹೇಳ್ಬೇಡ ನೀನೇನು, ಅವ್ನಿಗೆ ಹೇಳ್ಬೇಡ.
ಹೌದಲ್ಲ. ಏ ನೀನ್ ನೋಡಪ್ಪ, ನೀನ್ಗ ಹಚ್ಕೊಂಡ್ ಗೇಸಿಗೆ ನನಗೊಂದ್ ಯಾವ್ದೊಂದ್ ಬೇರೆ ಹುಡುಗಿ ಕೊಡೋ ಹಂಗಾದ್ರೆ ಹೇಳೋದಿಲ್ಲ ನೀನ್ ಮತ್ತೆ.
ಏ ಎಲೆ
ನೋಡ್ ಚಿನ್ನಿ, ಈಗ ಈಗ ಬರ್ಬೇಕಂತ ನನಗೆ ಟೈಮ್ ಸಾಲವಲ್ತು. ನೀ ಒಟ್ಟು ಅರ್ಥನೇ ಮಾಡ್ಕಿದ್ದಿಲ್ಲ ನನ್ನ ಸಿಚುವೇಶನ್ ಹೆಂಗ ಅಂತ. ಹ್ಞೂ ಅಲ್ಲ ಚಿನ್ನಿ, ಈಗ ಏನು ಮಾಡಮ್ ಹೇಳು? ಹ್ಞೂ ಏನು? ಹ್ಞೂ ಹ್ಞೂ ಹೌದೌದು, ಮತ್ತೆ ಕರೆವಾದ್ ಬಿಡು. ಹಂಗಲ್ಲ, ಈಗ ನಾನು ಹೇಳೋದು ಕೇಳಿ, ಈಗ ಹೆಂಗ್ ಮಾಡಮ್ ಹೇಳಿ? ಈಗ ಹೋಗಮ್ಮ ಏನು? ಹ್ಞೂ ಓಡ್ಸ್ಕೊಂಡು ಹೋತ್ನಲೇ ನಿನ್ನ ಹೋಮ ಚಿನ್ನಿ, ಬಾ ಹೋಗಮ್ ಬಾ ಈಗ. ಹ್ಞೂ ಬರ್ಲಾ? ಸುಮ್ಮನೆ ಅಂತಿ ನೀನು, ಒಟ್ಟ ಬಾ ಅಂದ್ರೆ ಬರೋದಿಲ್ಲ ಅಲ್ಲ ಚಿನ್ನಿ ನೀನು. ಬಡನ್ ಬಾ, ಬೇಗ ಬಾ ಹೋಗಮ್. ನಿನ್ ಸಲ್ಯಾಗ ನಾನು ಕಾಯ್ತಿರ್ತೀನಿ ಚಿನ್ನಿ.
ಓ ಇಲ್ಲಿ ನೋಡಲಿ, ಯಪ್ಪ ಯಪ್ಪ ಯಪ್ಪಗ ಅಮ್ಮ ಬಂದ ನೋಡ, ಮಾತ್ ಮಾತಾಡದ್ರಾಗ ಬಂದ್ಬಿಟ್ಟ.
ಅವ್ನು ಏನು ಫೋನ್ ಒಂದಲ್ಲ ಮೂರ್ ಹಿಡ್ಕಂದನ, ಒಂದೇ ಬೇರೆ ಹೆಂಗ್ ಮಾತಾಡ್ಬೇಡ ಮೂರು ಅದಕ್ಕ.
ಹಾ ಬರ್ಲ್ ತಡಿ ಅವ್ನು, ಹೋಗ್ ಬಾ. ನೋಡು ಹೆಂಗ್ ಮಾತಾಡಬೇಡ. ಇಲ್ಲೇ ಒಂದು ಇಲ್ಲೇ ಒಂದು, ಯಪ್ಪೋ.
ಇಲ್ಲೇ ಒಂದು ಮತ್ತೆ ಹಿಂಗ ನಾ ನಾವ್ ಯಾವ ಇಂಪಾರ್ಟೆಂಟ್ ಇಲ್ಲ.
ಹ್ಮ್ ಹಿಂಗ ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತಾನಲ್ಲ ಮೂರ್ ಮೂರ್ ಯಪ್ಪೋ.
ಹೊಡೆದ್ ಬಿಡ ಮೇನ್ ಅವ್ನು ಹೇಳು.
ಬರ್ಲ್ ತಡಿ ಅವ್ನ್, ಬರ್ಲ್ ತಡಿ. ಬಾ ಬಾ ಇಲ್ಲಿ ಬಾ
ಅಲ್ಲ ಚಿನ್ನಿ, ಬಾ ಬೇಗ ಬಾ. ಹೊರಗೆ ಕಾಯ್ತಿರ್ತೀನಿ ನಿನ್ ಸಲುವಾಗ. ಏನು ಯಾವಾಗ? ಅಲ್ಲ ಚಿನ್ನಿ, ಬಾ ಬೇಗ ಬಾ.
ಬಾ ಬಾ.
ಹ್ಞೂ
ಬಂದ್ಬಿಟ್ಟೆ ನಾವು ಮಾತಾಡೋದ್ರಾಗ.
ಇವ್ರು ಅಂತ
ಫೋನ್ ಕಟ್ ಮಾಡು. ಫೋನ್ ಫೋನ್ ಕಟ್ ಮಾಡವಲ್ಲ, ಯಾರು ಕಟ್ ಮಾಡು.
ಚಿನ್ನಿ ಆಮೇಲೆ ಮಾಡ್ತೀನಿ. ಹಲೋ, ಸುಮ್ಮನೆ ಹಲೋ ಹೇಳ್ತೀನಿ.
ಬಾ ಬಾ. ಏ ಏ ಈ ಸತ್ತಡಿ ಸತ್ತಡಿ.
ನಿಮ್ಗ ನಿಮ್ ದೋಸ್ತ ಏನು?
ಹಾ ಏನಲ್ಲ ಹುಡುಗಿಯರ್ನ ಒಟ್ಟ ಅಂತ ಪರಿ ಹಚ್ಕೊಂಡ್ಬಿಟ್ಟಿದ್ಯಾ?
ನಿಮ್ ದೋಸ್ತ
ನಾವೇನು ಇರ್ಬೇಕ ಬೇಡ ಹೇಳ ನೀನ್ ಹೇಳ.
ಫೋನ್ ನೋಡಿ ಹಾಕಿದ್ದೀರಿ.
ಹ್ಮ್
ಈ ಸ್ವಲ್ಪ ಫೋನ್ ಮಾತಾಡಕತ್ ಹುಡುಗಿಯರ್ ಜೊತೆ
ಏ ಏನ್ ಹೇಳಲೇ ಅಪ್ಪ ನನ್ ನೋಡ.
ಸ್ವಲ್ಪ ಒಂದ್ ಐದ್ ನಿಮಿಷ ಬರ್ತೀನಿ.
ಇಲ್ಲಿ ನಿಂದ್ರ ನಿಂದ್ರ
ನಿಂದ್ರ ನಿಂದ್ರ ನಿಂದ್ರ ನಿಂದ್ರ ನೋಡಪ್ಪ, ನಮ್ಗ ನಮ್ಗ್ ಬೇಜಾರಾಗ್ತ ನಮ್ಗ. ನೀನ್ ಹಂಗ್ ಮಾತಾಡಿದ್ರ ನಾವ್ ಸಿಂಗಲ್ ಆಗಿ ಇದ್ವಿ ಇಲ್ಲಿ.
ಅರ್ಥ ಮಾಡ್ಕೆ.
ಏ ನಮ್ಗ ಅದೆಲ್ಲ ಗೊತ್ತಿಲ್ಲಪ್ಪ.
ನಿಂದ್ರ ಸೋಮಾರ
ಮೂರ್ ಹುಡ್ರ ಜೊತೆ ಹೆಂಗ್ ಮಾತಾಡ್ತಾ ನೀ?
ತಡಿ ತಡಿ ಸ್ವಲ್ಪ ಮಾತಾಡ.
ಏ ಏ ಸತ್ತಡಿ
ಈ ಈ
ಹಲೋ ಹಲೋ
ಸತ್ತಡಿ.
ಫೋನ್ ಕೊಡಿ, ಈ ಫೋನ್ ಕೊಡು.
ಏ ಇರಲ್ಲ ಬಿಡಲೇ ಬಿಡಲೇ
Hello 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 hello.
Cut ಮಾಡಿದ ತಗ. ಏ ಏ
ಹೋಗಮ್ಮ, ಕಟ್ ಮಾಡಿಬಿಟ್ನಪ್ಪ ಇವನು.
ಮಾತಾಡು.
ಹೌದಪ್ಪ, ಹಲೋ ಕಟ್ ಮಾಡಿಬಿಟ್ಟ ನನಗ,
ಏ ಇಲ್ಲ, ನಮ್ಮ ಕೂಡ ಏನ್ ಮಾತಾಡ್ತೀರಿ ನೀವು?
ನೋಡಪ್ಪ,
ಕಟ್ ಮಾಡಿಬಿಟ್ಟ. ಏ ನಮ್ಗೆ ಬೇಕಪ್ಪ, ನಮ್ಗೆ ಒಂದು ಹುಡುಗಿನ ಹಚ್ಕೊಡು.
ಆ ಹುಡುಗಿ ಅನ್ಕೊಂಡು ನೈಸ್ ಮಾತಾಡಿಲ್ಲ. ಆ ಹುಡುಗಿ ನನಗೆ ಬೇಕಂದ್ರೆ
ಏ ನನ್ಗೆ ಹಚ್ಕೊಡಪ್ಪ,
ಅಲೇ ಇಲ್ಲಿ ಯಾರು ಕೇಳ್ರಿ,
ಬೇಕಂದ್ರೆ
ನನಗೆ ಒಂದು ಬೇಕು,
ಅವು ನಿಮ್ಗ ಕೈಲಿ ಮೇಂಟೈನ್ ಮಾಡೋದಾಗಲ್ಲ.
ನೀ ಮೂರ್ ಹುಡುಗಿಯರ್ನ ಹೆಂಗ್ ಮಾತಾಡ್ತೀರ ಒಂದಿನ?
ಅಲೇ ನೀವು ಇಲ್ಲಿ ನೋಡು, ನನ್ನಂಗ್ ಮೇಂಟೈನ್ ಮಾಡ್ಬೇಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಫಾಲೋವಿಂಗ್ ಆಗಿರೋ ಈಚಕ್ ಸೈಡ್ ಹತ್ತು ಕೆ ಆಗಿರ್ಬೇಕು, ಈಚಕ್ ಹತ್ತು ಕೆ ಆಗಿರ್ಬೇಕು. ಹಂಗಾದ್ರೆ ಫಾಲೋ ಆದ್ರೆ ಹಂಗಾದ್ರೆ ಹುಡುಗಿಯರ್ ನಾಲ್ಕ್ ನಾಲ್ಕು ಐದ್ ಐದ್ ಮಂದಿ ಬೀಳ್ತಾರ. ಇಲ್ಲಾಂದ್ರೆ
ಅಷ್ಟಲ್ಲಿ ತಾನು ನಿನ್ನ ಹುಡುಗಿನ ಹಚ್ಕೊಡತ್ ನನಗೆ.
ನನಗ ಈ ಹುಡುಗಿ ಬೇಕು, ಈ ಹುಡುಗಿ ಈ ಹುಡುಗಿ ಬೇಕು ನನಗ, ಈ ಹುಡುಗಿ ಬೇಕು.
ನನಗೂ ನೀ ಹುಡುಗಿ ಬೇಕು, ನನಗೆ ಹುಡುಗಿ ಬೇಕು.
ಹಾ ಇಲ್ಲಿ ನೋಡ ನೋಡಿ ಏನ್ ಮಾಡೋದು ಆ ಹುಡುಗಿಗೆ ಹೇಳ.
ನೀನೊಂದ್ ಐತಲ್ಲ, ಎಷ್ಟು ಇದ್ದಿದ್ದಾದ್ರೆ ನೀನ್ ಇಟ್ಕ.
ಏ ಸುಮ್ಮನೆ ದೋಸ್ತ, ಹುಡುಗಿಯರು ಅವು ಹೆಂಗ್ ಬಿಟ್ಕೊಡಕ?
ಆ ಪಾಲ.
ಅದೆಲ್ಲ ಗೊತ್ತಿಲ್ಲಪ್ಪ, ನೀನ್ ಹುಡುಗಿ ಬೇಕಂದ್ರೆ ಬೇಕಷ್ಟೇ ಹೇಳಕತ್ತೀನಿ.
ಏ ಕೊಡೋದಾಗೋದಿಲ್ಲ.
ಏಯ್ ಒದ್ದು ಬಿಡ್ತೈತಿ ನೋಡಲ್ಲ ಮಗನೇ.
ಏ ಬೇಕಲ್ಲೇ ಈಗ ಒದ್ದು ಬಿಡ್ತು ನೋಡಿ, ಹೇಳ್ತೀನಿ ಇವಾಗ. ಈಗ
ಏನೀಗ ಮಾತಾಡೋದು?
ಹಿಂಗೆ
ನಾವು ಮಾತಾಡ್ತೀವಿ, ಅದಕ್ಕೆ ಉತ್ತರ ಕೊಡು. ಏ ನನಗೆ ಅದೆಲ್ಲ ಗೊತ್ತಿಲ್ಲಪ್ಪ, ಹುಡುಗಿ ಬೇಕು ಅಷ್ಟೇ.
ನನಗೊಂದು ಹುಡುಗಿ ಬೇಕಂದ್ರೆ ಬೇಕಷ್ಟೇ. ನೀನ್ ಏನ್ ಮಾಡ್ತಾ ಗೊತ್ತಿಲ್ಲ.
ನಾವೇನು ಇರಮ್ಮ ಬೇಡ ಹೇಳು ನೀನು, ಇರಮ್ಮ ಬೇಡ.
ಅಲ್ಲೇ ಅವೇನು ಅಲ್ಲ, ಅವೇನು ಕೋಳಿಗಳೇನಲ್ಲಿ ಚಿಕನ್ ಅಂಗಡಿಯಾಗ ಸಿಗಕ್ಕ
ಕೊಡು ಕೊಡಲಿ ಕೊಡಲಿ ಕೊಡಲಿ.
ಪ್ಲೀಸ್ ಅಲ್ಲಿ ಕಾಲು ನಡ್ಕೊಂಡ್ ಪ್ಲೀಸ್ ಅಲ್ಲಿ
ಹುಡುಗ್ಯಾರ ಹುಡುಗ್ಯಾರ ಇಲ್ಲಿ
ಇದು ಕೈನ ಕಾಲ ಅನ್ಕೊಂಡ್ ನನಗೆ ಹಚ್ಕೊಡು.
ಪ್ಲೀಸ್ ಅಲ್ಲಿ ಪ್ಲೀಸ್ ಅಲ್ಲಿ ಅಪ್ಪ, ಪ್ಲೀಸ್ ಅಲ್ಲಿ.
ಅಲ್ಲ, ಇಲ್ಲಿ ಇಲ್ಲಿ ಕೇಳ್ರಿ ಹುಡುಗಿ
ಹ್ಞೂ ಹೇಳ ಹೇಳ ನೀನು.
ಈ ಕಡೆ ತಳಗಳೊಣೆ ಐತೆ.
ಹುಡುಗ್ಯಾರನ್ನ ಕೊಡೋದ್ ಆಗೋದಿಲ್ಲ ಅಲ್ಲಿ. ಅವ್ಯಾರ ಕೋಳಿಗಳ ನೀ ಹೇಳು.
ಓ ನಿಮ್ಮಂತವ್ರಿಗೆ ಹೆಂಗ್ ಬೋತಾವ ಹೇಳಲ್ಲ ಅವನು ಹೇಳ.
ಮುಂಜಾನೆ ಮುಂಜಾನೆ ಸುನಾ ಪೌಡರ್ ಅಷ್ಟು ಮಾಡ್ಕೊಂಡು ನಾನು.
ನನ್ನಂಗೆ ಛಲ ಹುಟ್ಟಬೇಕು ಹುಟ್ಟ ಕಾಲಕ್ಕಾಗಿ.
ಅದಕ್ಕೆಪ್ಪ ಸ್ಟೈಲಿಶ್ ಸ್ಟೈಲಿಶ್ ಅಂಗಿ ಪ್ಯಾಂಟ್ ಹ್ಮ್ ವಿಡಿಯೋ ಮಾಡಕ್ ಕರಿತೀವಿ, ಅದಕ್ಕೆ ವಿಡಿಯೋ ಮಾಡಕ್ ಬಂದ್ ಬರೋದಿಲ್ಲ ಇವನು.
ಬ್ರ್ಯಾಂಡೇ ಬೇರೆ ಫೋನ್ ಬ್ರ್ಯಾಂಡ್.
ಬರೇ ಹುಡುಗಿಯರು ಹುಡುಗಿಯರ್ ಜ್ಞಾನದಾಗ ಹೋಗ್ಬಿಟ್ಟಾನ.
ನಮ್ಗೆ ಟೈಮೇ ಟೈಮೇ ಸಿಗವಲ್ತು ಶಿಷ್ಯ ಇಲ್ಲಿ ಫೋನ್ ಮಾತಾಡಕ ಹುಡುಗಿಯರ್ನ
ನಾಲ್ಕು ನಾಲ್ಕು ನಿಂತು ಮಾಡ್ತಾನೆ.
ಅದಕ್ಕೆ ಈಗ ಅಕ್ಕಡ ಕಿವಿಯಾಗ ಒಂದು ಇಕ್ಕಡ
ಮೇಂಟೈನ್ ಮಾಡ್ತಾನ.
ನಿಂದ್ರು.
ಕಿವಿಯಾಗ ಒಂದು.
ಮತ್ತೆ ಹಿಂಗೊಂದು ಒಂದ್ ಒಂದ್ ಹಚ್ಕೊಟ್ಬಿಡಪ್ಪ ನನಗ.
ನಾವು ಎಲ್ಲಿಗಾನ ಹೋಗ್ಬೇಕಪ್ಪ.
ಯಾವ ತಿರುಗಿ ಇದನ್ನ ಕಾಲ್ ಅನ್ಕೊಂಡ್ ಪೂಜಿಸ್ತೀನಿ ಮತ್ ನಾ.
ಇಲ್ಲ ಇಲ್ಲ ಆಗದಿಲ್ಲ, ಇಲ್ಲ ಇಲ್ಲ ಹುಡುಗಿಯರ್ನ
ಯಾವ್ಯಾವ ಊರು ಯಾವ ಯಾವ್ಯಾವ ಊರು ಹೆಸ್ರೇನು ಹೆಸ್ರ ಹ್ಮ್ ಯಾವ್ಯಾವ ಊರು?
ತಳಗಳಾಕಿ ನನಗೆ ಹಚ್ಕೊಡು.
ನಾವು ಊರುಗಳು ತಗೊಂಡು ಏನ್ ಮಾಡ್ತೀವಿ? ಹುಡುಗಿಯಾಳ ಆಯ್ತು ಸಾಕು ಕಡೆ ಎದಕ್ಕ?
ಹೆಂಗಲೇ ಅಂಜ ನೀನೇನ್ ಹೇಳಲೇ ಅಪ್ಪ.
ಎದ್ದು ಹೋತಾನ. ಏ ಒಂದ್ ಹಚ್ಕೊಡ್ತಂಗಪ್ಪ.
ಏ ಆಗೋದಿಲ್ಲ ದೋಸ್ತ.
ಏ ಹೋಗಲೇ, ನೀನ್ ಮಾತಾಡ್ಕೊಂತ ಹೋಗ್ ಬಾಲೇ. ಅವ ಅವನ ಬಿಡೋದ್ ಬೇಡ. ಪಟಾಯ್ಸಮ್ ಹೆಂಗ್ ಪಟಾಯ್ಸಮ್ ಅಂದ್ರೆ ಹೆಂಗಿದ್ರ ಐಡಿಯಾ ಕೇಳಮ್.
ಆ ಹುಡುಗಿನ ಪಟಾಯಿಸಲೇಬೇಕು. ಇನ್ಸ್ಟಾಗ್ರಾಮ್ನಾಗ ಐಡಿ ಹಚ್ಚೋಡಿ ಎಂಬ. ನೀನು.
ಹೆಂಗ್.